ಪೂಜ್ಯರಿಗೆ ಮತ್ತು ತಮಗೆಲ್ಲರಿಗೆ ನಮಸ್ಕಾರಗಳು. ಭಾರತ ಇದು ಪುಣ್ಯಭೂಮಿ. ಈ ದೇಶದಲ್ಲಿ ಸಾವಿರ ಸಾವಿರ ಜನ ಸಂತರು, ಶರಣರು ಬಾಳಿ ಹೋದರು ಮತ್ತು ಈಗಲೂ ಕೂಡ ಬಾಳ್ತಾ ಇದ್ದಾರೆ. ಈ ದೇಶ ಬಹಳ ವಿಶಿಷ್ಟವಾದಂಥ ದೇಶ ಇದು. ಒಬ್ಬ ವರ್ಣನೆಯನ್ನು ಮಾಡ್ತಾನೆ, ಹೇಗದ ಈ ದೇಶ ಅಂದ್ರೆ, ರತ್ನಾಕರೋ ಧೌತ ಪದಾಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ನೋಡ್ರಿ, ಆತ ಈ ದೇಶವನ್ನು ಹೇಗೆ ಚಿತ್ರಿಸ್ತಾನು ಅಂದ್ರೆ, ಕೆಳಗಡೆ ರತ್ನಾಕರ, ರತ್ನಗಳ ಆಗರವಾಗಿರುವಂಥ ಸಮುದ್ರ ನಮ್ಮ ದೇಶದ, ನಮ್ಮ ಭಾರತ ಮಾತೆಯ ಪಾದವನ್ನು ತೊಳಿತಾ ಇದಾನ. ರತ್ನಾಕರೌ ಧೌತ ಪದಾಂ. ಇನ್ನು ಮೇಲೆ ಜಗತ್ತಿನ ಎತ್ತರವಾದಂಥ ಹಿಮಾಲಯ ಅದು ಕಿರೀಟವಾಗ್ಯದ. ಆ ಬಳಕಿನ್ನು ಒಳಗಡೆ ಎಲ್ಲರೂ ಯಾರು ತುಂಬಿಕೊಂಡಿದಾರು ಅಂದ್ರೆ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ. ಈ ದೇಶದ ತುಂಬ ಎಲ್ಲ ಬ್ರಹ್ಮ ರಾಜರ್ಷಿಗಳು ತುಂಬಿಕೊಂಡಾರು ಅಂತ. ಮೇಲೆ ಕಿರೀಟ ಹಿಮಾಲಯದ ಕಿರೀಟ, ಕೆಳಗಡೆ ಪಾದಗಳನ್ನು ತೊಳಿಲಿಕ್ಕೆ ರತ್ನಾಕರ ತೊಳಿತಾದಾನ. ಮತ್ತು ಇನ್ನು ಮಧ್ಯದಾಗಿರುವಂಥವರೆಲ್ಲರೂ ಬ್ರಹ್ಮ ರಾಜರ್ಷಿಗಳು ಅಂತ. ಬ್ರಹ್ಮರ್ಷಿಗಳದಾರ ಮತ್ತು ರಾಜರ್ಷಿಗಳದಾರ. ಇಂಥ ಭಾರತ ಮಾತೆಗೆ ನಾನು ನಮಸ್ಕಾರವನ್ನು ಸಲ್ಲಿಸ್ತೀನಿ ಅಂತ ಆತ ಹೇಳಿದ. ನೋಡ್ರಿ ಹೇಗದ ಭಾರತ ದೇಶ. ಜಗತ್ತಿನಲ್ಲೇ ಅತ್ಯಂತ ಪ್ರಾಚೀನವಾದಂಥ ಪರಂಪರೆಯನ್ನು ಹೊಂದಿರುವಂಥ ದೇಶ ಇದು. ಎಷ್ಟು ಜನ ಸಂತರು, ಶರಣರು, ಅನುಭಾವಿಗಳು, ದಾರ್ಶನಿಕರು ಈ ದೇಶದಲ್ಲಿ ಆಗಿ ಹೋದರು. ಈ ದೇಶ ಜ್ಞಾನದಲ್ಲಿ ಯಾವಾಗಲೂ ಉನ್ನತಿಯನ್ನು ಸಾಧಿಸುವಂಥದ್ದು. ಇಲ್ಲಿ ಹುಟ್ಟುವಂಥ ಮಗು ಅದು ಹುಟ್ಟುತ್ತಾನೇ ಜ್ಞಾನಿಯಾಗಿ ಹುಟ್ಟುತ್ತದೆ.
ಇಲ್ಲಿ ಬೆಳೆದಿರುವಂಥ ಎಲ್ಲ ಜನರು ಸಂಸ್ಕಾರವಂತರಾಗಿಯೇ ಬೆಳೀತಾರೆ, ಜ್ಞಾನವಂತರಾಗಿಯೇ ಬೆಳೀತಾರೆ. ಅದಕ್ಕಾಗಿಯೇ ಇದಕ್ಕೆ ಪುಣ್ಯ ಭೂಮಿ ಅಂತ ಕರೆಯೋದು. ನಾವೆಲ್ಲರೂ ಇತ್ತಿತ್ತಲಾಗಿ ಏನಂತೀವಿ ಅಂತಂದರೆ ಹಿಂದುಳಿದಂಥ ಭಾರತ. ಹೇಗೆ ಹೇಳಲಿಕ್ಕೆ ಸಾಧ್ಯ? ಯಾವುದರಲ್ಲಿ ಹಿಂದೆ ಉಳಿದದ ಭಾರತ? ಇಂದಷ್ಟೇ ಅಲ್ಲ, ಯಾವಾಗಲೂ ಎಲ್ಲದರಲ್ಲಿನೇ ಮುಂದಿರುವುದು. ಇನ್ನು ಜಗತ್ತಿನಲ್ಲಿ ಏನೇನೂ ಇರಲಿಲ್ಲ, ಅವರಿಗೆ ಜಗತ್ತಿನ ಜನರಿಗೆ ಬದುಕಲಿಕ್ಕೇ ಬರ್ತಿರಲಿಲ್ಲ. ಅಂಥ ಸಮಯದಲ್ಲಿ ಭಾರತ ಶ್ರೇಷ್ಠವಾದಂಥ ಜೀವನ ಪದ್ಧತಿಯನ್ನು ಬಾಳ್ತಿತ್ತು, ಬದುಕ್ತಿದ್ರು ಜನರು. ಯಾವುದೇ ಕ್ಷೇತ್ರ ಇರಲಿ, ಅದು ಗಣಿತ ಕ್ಷೇತ್ರ ಇರಲಿ, ವಿಜ್ಞಾನ ಕ್ಷೇತ್ರ ಇರಲಿ, ಎಲ್ಲ ಕ್ಷೇತ್ರಗಳಲ್ಲಿನೂ ಭಾರತ ಹಿರಿದಾದಂಥ ಸಾಧನೆಯನ್ನು ಮಾಡ್ಯದ. ಗಣಿತ ಕ್ಷೇತ್ರದಲ್ಲಿ ನೋಡ್ರಿ ಹೇಗೆ ಅವ್ರದ್ದು ಕಾಣಿಕೆ. ಗಣಿತ ಕ್ಷೇತ್ರಕ್ಕೆ ಶೂನ್ಯವನ್ನು ಕೊಟ್ಟವರು ಭಾರತೀಯರು. ಜೀರೋ ಕೊಟ್ಟಿರಲಿಲ್ಲ ಅಂದರೆ ಗಣಿತದಲ್ಲಿ ಇಷ್ಟು ಬೆಳವಣಿಗೆ ಆಗ್ತಿರ್ಲಿಲ್ಲ. ಮೊದಲೆಲ್ಲ ರೋಮನ್ ಪದ್ಧತಿಯಲ್ಲಿ ಅವು ಸಂಖ್ಯೆಯನ್ನು ಹೇಗೆ ಬರ್ಕೊಂತ ಹೋಗ್ತಿದ್ರು, ಗೆರೆಯನ್ನು ಹಾಕುವಂತ ಹೋಗ್ತಿದ್ರು. ಅವಕ್ಕೆ ಎಷ್ಟಂತ ಗೆರೆ ಬರೆಯೋದು. ಆದ್ರೆ ಭಾರತೀಯರು ಅವಾಗ ಸಾವಿರಾರು ವರ್ಷಗಳ ಹಿಂದೆ ಜೀರೋವನ್ನು ಕೊಟ್ಟರು. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಂ ಉದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅಂತ ಹೇಳಿದರು. ಪೂರ್ಣ ಅಂದರೆ ಜೀರೋ, ಅದಕ್ಕೆ ಶೂನ್ಯ ಅಂತ ಕರೆಯೋದು, ಸೊನ್ನೆ, ಜೀರೋ. ಇದು 10,000 ವರ್ಷಗಳ ಹಿಂದೆ ಹೇಳಿರುವಂಥದ್ದು. ಅವಾಗನೇ ಅವರು ಶೂನ್ಯವನ್ನ, ಸೊನ್ನೆಯನ್ನ ಕಂಡುಕೊಂಡ್ರು. ಆನಂತರ ದಶಮಾನ ಪದ್ಧತಿಯನ್ನ ಹೇಳಿದರು. 1ರಿಂದ 9ರವರೆಗೆ ಸಂಖ್ಯೆಗಳು, 9 ದೊಡ್ಡ ಸಂಖ್ಯೆ, ಸಣ್ಣದು 1, ಆನಂತರ ಮುಂದೆ 0. ಇದೇನು ಒಂದು ಪದ್ಧತಿ ಅದ, ಇದು ದಶಮಾನ ಪದ್ಧತಿ. ಇದೇ ಪದ್ಧತಿಯನ್ನು ಬಳಸಿಕೊಂಡು ನಾವು ಇವತ್ತೆಲ್ಲ ಲೆಕ್ಕ ಮಾಡುವುದು. ಈ ಪದ್ಧತಿ ಇರಲಿಲ್ಲ ಅಂದರೆ ನಮಗೆ ಲೆಕ್ಕನೇ ಇವತ್ತು ಬರ್ತಿರ್ಲಿಲ್ಲ. ಈ ದಶಮಾನ ಪದ್ಧತಿ ಮತ್ತು ಜೀರೋವನ್ನು ಕೊಟ್ಟವರು ಭಾರತೀಯರು. ನೋಡ್ರಿ, ಆಯುರ್ವೇದದಲ್ಲಿ ಎಂಥ ಸಾಧನೆ ಅದು. 2600 ವರ್ಷಗಳ ಹಿಂದೆ ಸುಶ್ರುತ ಅನ್ನುವಂಥ ಒಬ್ಬ ವೈದ್ಯ ಮೊಟ್ಟ ಮೊದಲನೇ ಆಪರೇಷನ್ ಮಾಡಿದ.
2500-600 ವರ್ಷಗಳ ಹಿಂದೆ ಆಪರೇಷನ್ ಮಾಡಿದ, ಚಿಕಿತ್ಸೆ ಮಾಡಿದ. ಅದು ಪ್ಲಾಸ್ಟಿಕ್ ಸರ್ಜರಿ. ಈಗೇನು ಅದು ಎಲ್ಲ ಕಡೆ ಉಪಯೋಗ ಆಗ್ತಾ ಅದ. ಎಲ್ಲಿ ಮುಖ ಸುಂದರ ಇರಲಿಲ್ಲ ಅಂದ್ರೆ ಮುಖದ ಚರ್ಮವನ್ನು ಬದಲಾಯಿಸಿ ಆಪರೇಷನ್ ಮಾಡ್ತಾರ. ಆತ ಅವಾಗನೇ ಆಪರೇಷನ್ ಅನ್ನು ಮಾಡಿದ. ಜಗತ್ತಿನಲ್ಲೇ ಮೊಟ್ಟ ಮೊದಲು ಅನಸ್ತೇಸಿಯನ್ನು ಕಂಡು ಹಿಡದ. ಭೂಲ್ ಅಂತ ನಾವೇನೀಗ ಭೂಲ್ ಕೊಡ್ತಾರ, ಅರೆ ತಿಳುವಳಿಕೆ, ಆ ಔಷಧಿಯನ್ನು ಆತ ಕಂಡು ಹಿಡಿದ ಔಷಧದಿಂದನೇ ಮನುಷ್ಯನಿಗೆ ಪ್ರಜ್ಞೆ ಸ್ವಲ್ಪ ತಪ್ತಿತ್ತು. ಅದನ್ನು ಕಂಡು ಹಿಡಿದ ಆಪರೇಷನ್ ಮಾಡ್ತಿದ್ದ. ಚರಕ 2500 ವರ್ಷಗಳ ಹಿಂದೆ ಸಾವಿರಾರು ಔಷಧಿಗಳನ್ನು ಕಂಡುಕೊಂಡ. ಅಂದಿನಿಂದ ಇಂದಿನವರೆಗೆ ಆತನ ಔಷಧಿಗಳನ್ನೇ ನಾವು ಬಳಸ್ತಾ ಇರೋದು. ಶಿಕ್ಷಣದಲ್ಲಿ ಎಂಥ ಕ್ರಾಂತಿ ಭಾರತೀಯರದು. ಸಾವಿರಾರು ವರ್ಷದ ಹಿಂದೆ, 2000 ವರ್ಷದ ಹಿಂದೆ ನಾವೀಗೇನಂತೀವಲ್ಲ, 2000 ವರ್ಷ ಕ್ರಿಸ್ತ ಶಕೆ, ನಾವೆಲ್ಲರೂ ಅಂತೀವಲ್ಲ ಕ್ರಿಸ್ತ ಶಕೆ. ಕ್ರಿಸ್ತ ಶಕೆ ಅಂತ ಅನ್ಬಾರದು ಅದಕ್ಕೆ. ಕ್ರಿಸ್ತ ಶಕೆ ಅಂತ ಯಾಕೆ ಅನ್ಬೇಕು? ಕ್ರಿಸ್ತನಿಗೆ ಆ ಶಕೆಗೆ ಏನು ಸಂಬಂಧ ಅದ? ಶಕೆಗಳು ಬಹಳಷ್ಟು ಅದಾವ. ಶಾಲಿವಾನ ಶಕೆ ಅದ, ವಿಕ್ರಮ ಶಕೆ ಅದ, ಹಿಜ್ರಿ ಶಕೆ ಅದ, ಇತ್ತಿತ್ತಲಾಗೆಲ್ಲ ಬಸವ ಶಕೆ ಅದ. ಮತ್ತು ಬರೇ ಕ್ರಿಸ್ತಗಷ್ಟೇ ಯಾಕೆ, ಇಡೀ ಜಗತ್ತಿನ ತುಂಬ ಎಲ್ಲರೂ ಕ್ರಿಸ್ತ ಶಕೆ ಅಂತಲೇ ಯಾಕೆ ಉಪಯೋಗ ಮಾಡಬೇಕು? ಅವ್ರು ನೋಡ್ರಿ ಎಷ್ಟು ಚಂದ ಅವರು ಇಟ್ಕೊಂಡು ಬಿಟ್ರು ಅವ್ರ ಹೆಸರನ್ನ BC ಮತ್ತು AD ಅಂತ ಅವ್ರು ಇಟ್ಕೊಂಡಾರ. BC ಅಂತಂದ್ರೆ ಬಿಫೋರ್ ಕ್ರಿಸ್ತ, ಕ್ರಿಸ್ತನಕ್ಕಿಂತ ಪೂರ್ವ. AD ಅಂತಂದ್ರೆ ಅನ್ನೋ ಡೊಮಿನಿ ಅಂತಂದ್ರೆ ದೇವರ ವರ್ಷ ಅಂತ ಕರೆದಾರ. ಕ್ರಿಸ್ತನ ನಂತರ ಇರುವುದೆಲ್ಲ ದೇವರ ವರ್ಷ ಅಂತ, ಕ್ರಿಸ್ತನಕ್ಕಿಂತ ಪೂರ್ವದಿರುವುದೆಲ್ಲ ಕ್ರಿಸ್ತ ಪೂರ್ವ BC. ಅವುಗಳನ್ನ ಎರಡು ನಾವು ಯಾಕೆ ಬಳಸಬೇಕು? ನಾವು ಬಳಸುವುದೇನು ಅವ್ರಿಗಿಂತನೂ 5-6 ಸಾವಿರ ವರ್ಷಗಳ ಹಿಂದೆ ನಾವಿದ್ದವರು ಭಾರತೀಯರು. 7-8 ಸಾವಿರ ವರ್ಷಗಳ, 10,000 ವರ್ಷಗಳ ಇತಿಹಾಸ. ಆದ್ದರಿಂದ ಅವುಗಳಿಗೆ ಏನು ಕರಿಬೇಕು ಅಂದ್ರೆ AC ಅಂತಂದ್ರೆ ಆಫ್ಟರ್ ಕಾಮನ್ ಇಯರ್, BC ಅಂತಂದ್ರೆ ಬಿಫೋರ್ ಕಾಮನ್ ಇಯರ್ ಅಂತ. ಕ್ರಿಸ್ತ ಶಕೆ ಅಂತ ಬಳಸೋದಲ್ಲ, ಸಾಮಾನ್ಯ ಶಕೆ ಪೂರ್ವ, ಸಾಮಾನ್ಯ ಶಕೆ ನಂತರ. 2000 ವರ್ಷವನ್ನು ನಾವು ಸಾಮಾನ್ಯ ಶಕೆ ಅಂತ ಇಟ್ಟುಕೊಂಡಿವಿ ಅಂದ್ರೆ 2000 ನಂತರ, 2000 ಈ ಕಡೆ, 2000 ಆ ಕಡೆ ಅಂತ ಯಾಕೆ ಬಳಸಬಾರ್ದು ಅಂತ. ಹಾಗೆ 2500-600 ವರ್ಷಗಳ ಹಿಂದೆ ಶಿಕ್ಷಣದಲ್ಲಿ ಎಂಥ ಕ್ರಾಂತಿ ಭಾರತ ದೇಶದಲ್ಲಿ ನಡೀತು. ನಾವು ಇನ್ನೂವರೆಗೆ ಭಾರತ ದೇಶದಲ್ಲಿ, ಈ ಆಧುನಿಕ ದೇಶದಲ್ಲಿ ಇನ್ನೂ 40ರಷ್ಟು ಜನರಿಗೆ ಶಿಕ್ಷಣ ಇಲ್ಲ ಅಂತ ನಾವು ಈಗ ಹೇಳ್ತೀವಿ. ಆದ್ರೆ ಆಗಿನ ಕಾಲದಲ್ಲಿ ಬಿಹಾರದಲ್ಲಿ ನಳಂದ ವಿಶ್ವವಿದ್ಯಾಲಯ ಇತ್ತು.
ಅದು 500-600 ವರ್ಷಗಳವರೆಗೆ ವಿಶ್ವವಿದ್ಯಾಲಯವನ್ನು ನಡೆಸಿದರು. 12ನೇ ಶತಮಾನದವರೆಗೆ ವಿಶ್ವವಿದ್ಯಾಲಯ ಇತ್ತು. ನೋಡ್ರಿ ಹೇಗಿತ್ತು. ಅದಕ್ಕೆ ಯಾರೋ ಬೆಂಕಿ ಹಚ್ಚಿದ್ರಂತ, ಗ್ರಂಥಾಲಯಕ್ಕೆ ಬೆಂಕಿ ಹಚ್ಚಿದ್ರು. ಆ ಗ್ರಂಥಾಲಯ ಎಷ್ಟು ದಿವಸ ಉರಿತು ಅಂದ್ರೆ 3 ತಿಂಗಳ ತನಕ ಉರಿ ಹತ್ತಿ ಉರಿತಂತ. ಎಷ್ಟು ಪುಸ್ತಕಗಳಿರ್ಬೇಕು, ಅಷ್ಟು ಪುಸ್ತಕಗಳ ರಾಶಿ ಇತ್ತು, ಅಷ್ಟು ಜ್ಞಾನದ ಹೊತ್ತಿಗೆಗಳಿದ್ದು, ಅವೆಲ್ಲವೂ ನಾಶ ಆಗಿ ಹೋದವು. ಒಂದು ತಕ್ಷಶಿಲಾ ಅಂತ ವಿಶ್ವವಿದ್ಯಾಲಯ, ಅದು ಜಗತ್ತಿನ ಮೊಟ್ಟ ಮೊದಲನೇ ಯೂನಿವರ್ಸಿಟಿ ತಕ್ಷಶಿಲಾ. ಈಗ ಅದು ಪಾಕಿಸ್ತಾನದಲ್ಲಿ ಅದ. ಮೊದಲು ಒಂದು ಕಾಲಕ್ಕೆ ಗಾಂಧಾರ ದೇಶದ ರಾಜಧಾನಿ ಆಗಿತ್ತು ತಕ್ಷಶಿಲಾ. ಆ ವಿಶ್ವವಿದ್ಯಾಲಯದಲ್ಲಿ 10,000 ಜನರ ವಿದ್ಯಾರ್ಥಿಗಳಿಗೆ ಆಗಿನ ಕಾಲದಲ್ಲಿ ವಿದ್ಯಾಭ್ಯಾಸ ಮಾಡಿಸ್ತಿದ್ರಂತ. ಸುಮಾರು 60ಕ್ಕೂ ಹೆಚ್ಚು ವಿಷಯಗಳನ್ನು ಕಲಿಸ್ತಿದ್ರು. ನೋಡ್ರಿ ಹೇಗಿರ್ಬೇಕು ಅಂಥ ಶಿಕ್ಷಣ ಕ್ಷೇತ್ರ ಇತ್ತು ಭಾರತ ದೇಶದಲ್ಲಿ. ಜ್ಯೋತಿಷ್ಶಾಸ್ತ್ರ, ಖಗೋಳ ವಿಜ್ಞಾನ ಈಗಲೂ ಸಹಿತ ಎಲ್ಲರೂ ಬಹಳ ಜನ ಗ್ರಂಥಗಳಲ್ಲಿ ಹೇಳ್ತಿದ್ರು. ಏನು ಅಂದ್ರೆ ಸೂರ್ಯ ಹೀಗೆ ತಿರುಗ್ತಾನ ಅಂತ ಹೇಳ್ತಿದ್ರು. ಆದ್ರೆ ನಮ್ಮಲ್ಲಿ ಆರ್ಯಭಟ, ವರಾಹಮಿಹಿರ, ಭಾಸ್ಕರಾಚಾರ್ಯರು ಇಂಥ ಎಲ್ಲ ವಿಜ್ಞಾನಿಗಳು ಸೂರ್ಯ ಕೇಂದ್ರದಲ್ಲಿ ಅದಾನ, ಸೂರ್ಯನ ಸುತ್ತ ಭೂಮಿ ಇವೆಲ್ಲ ಗ್ರಹಗಳು ಸುತ್ತುತ್ತಾವಂತ ಹೇಳಿದರು. ಸೂರ್ಯನಿಂದ ಭೂಮಿಗೆ ಎಷ್ಟು ದೂರದ ಅಂತ ಹೇಳಿದರು. ಅವರೆಲ್ಲ ಹೇಗೆ ಸಂಶೋಧನೆ ಮಾಡಿದರು ಭಾರತೀಯರು. ಭಾಸ್ಕರಾಚಾರ್ಯರು ಅಂಥೇಳಿ ಇಲ್ಲೇ ವಿಜಯಪುರ ಜಿಲ್ಲೆಯವರೇ ಅವರು. ಅವರು ಶ್ರೇಷ್ಠ ಗಣಿತಶಾಸ್ತ್ರಜ್ಞರು, ಬಿಜ್ಜರಿಗೆಯಲ್ಲಿ ಹುಟ್ಟಿದವರವರು. ಅವರು ಸಹಿತ ಶ್ರೇಷ್ಠ ವಿಜ್ಞಾನಿಗಳಾಗಿ ಹೋದರು. ಹೀಗೆ ಗಣಿತ ಕ್ಷೇತ್ರ, ಖಗೋಳ ಕ್ಷೇತ್ರ, ಆನಂತರ ಶಿಕ್ಷಣದ ಕ್ಷೇತ್ರ, ಇನ್ನು ನೋಡಬೇಕು ಸಂಗೀತ ಕ್ಷೇತ್ರ. ಎಂಥ ಅದ್ಭುತ ಸಂಗೀತ ಭಾರತೀಯರು ಕಂಡುಕೊಂಡ್ರು. ಸಂಗೀತ ತಾನ್ಸೇನ ಹಾಡಿದ ಅಂದ್ರೆ ಆರಿರುವಂಥ ದೀಪಗಳು ಹೊತ್ತುತ್ತಿದ್ದು ಅಂತ ಹೇಳ್ತಾರೆ. ಆತ ಹೀಗೆ ಸಂಗೀತ ಹಾಡ್ಲಿಕ್ಕೆ ಶುರು ಮಾಡಿದ ಅಂದ್ರೆ ಸೂರ್ಯೋದಯ ಆಗಬೇಕು, ಹಾಗಂದ್ರೆ ಬೆಳಗಿನ ವಾತಾವರಣ ನಿರ್ಮಾಣ ಆಗ್ಬೇಕು. ಸಾಯಂಕಾಲದ ರಾಗವನ್ನು ನುಡಿಸಿದ ಅಂದ್ರೆ ಸಾಯಂಕಾಲದ ವಾತಾವರಣ ತಯಾರಾಗಬೇಕು ಅಂತ ಸಂಗೀತಗಾರ. ಶಿಲ್ಪಕಲೆಯಲ್ಲಿ ಭಾರತ ದೇಶದಲ್ಲಿರುವಂಥ ಶಿಲ್ಪಕಲೆ ಇನ್ನು ಯಾವ ದೇಶದಲ್ಲಿನೂ ಇಲ್ಲ.
ನೀವು ಇಲ್ಲೇ ಮಹಾರಾಷ್ಟ್ರದಲ್ಲಿ ಅಜಂತ ಎಲ್ಲೋರಕ್ಕೆ ಹೋಗ್ರಿ, ಆ ಅಜಂತಾದಲ್ಲಿ ಪೇಂಟಿಂಗ್ ಮಾಡಿದಾರ. ಎಷ್ಟು ವರ್ಷದ ಹಿಂದೆ ಪೇಂಟಿಂಗ್ ಮಾಡಿದಾರ? 2100 200 ವರ್ಷಗಳ ಹಿಂದೆ ಪೇಂಟಿಂಗ್ ಮಾಡ್ಯಾರ. 2000 ವರ್ಷಗಳಾಗಿ ಹೋದು, ಇನ್ನೂ ಪೇಂಟಿಂಗ್ ಹೋಗಿಲ್ಲ, ಪೇಂಟಿಂಗ್ ಮಾಸಿಲ್ಲ. ಹೆಂಗೆ ಪೇಂಟಿಂಗ್ ಮಾಡಿರ್ಬೇಕು? ನಾವೀಗ ಎಲ್ಲರೂ ಪೇಂಟ್ ಮಾಡಿದೇವು ಅಂದ್ರೆ, ಈ ವರ್ಷ ಮಾಡಿದ್ವಿ ಅಂದ್ರೆ ಮತ್ತೆ ಮುಂದಿನ ಸಲ ಬಣ್ಣ ಹಚ್ಚಬೇಕಾಗ್ತದ. ಅವ್ರು ಬಣ್ಣ ಹಚ್ಚಾರ, 2000 ವರ್ಷ ಆಯ್ತು, ಬಣ್ಣ ಅಳಕಿಲ್ಲ. ಅವಾಗ ಹೆಂಗೆ ಬಣ್ಣ ತಯಾರು ಮಾಡಿರ್ಬೇಕು? ಸಸ್ಯಗಳ ತಪ್ಪಲ ಬಳಸಿ ಬಣ್ಣವನ್ನು ತಯಾರಿಸಿದ್ದಾರೆ. ಕಲ್ಲಿನಲ್ಲಿ ಎಂಥ ಗೋಪುರಗಳನ್ನು ಕಟ್ಟಿದ್ದಾರೆ. ಕರ್ನಾಟಕದಲ್ಲಿ ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಅಲ್ಲಿ ಒಡಿಸಾದಲ್ಲಿ ಒಂದು ಸೂರ್ಯ ಮಂದಿರ ಅಂತದ. ಅದು ನೋಡ್ರಿ, 227 ಅಡಿ ಎತ್ತರದ ಗೋಪುರವನ್ನು ಕಟ್ಟ್ಯಾರ. ಸೂರ್ಯ ಮೊದಲು ಉದಿಸಿದ ಅಂದ್ರೆ ಸೂರ್ಯನ ಮೊದಲನೇ ಕಿರಣ ಆ ಗುಡಿ ಒಳಗೆ ಪ್ರವೇಶ ಮಾಡಬೇಕು, ಗುಡಿಯ ಸೂರ್ಯನ ಮೂರ್ತಿ ಮೇಲೆ ಪ್ರವೇಶ ಮಾಡಬೇಕು, ಹಾಗ ಮಂದಿರವನ್ನು ಕಟ್ಟಿದ್ದಾರೆ. ಆದ್ರೆ ಈಗ ಅದು ಮಂದಿರ ಒಂದು ಗೋಪುರವನ್ನು ಕೆಡವಿದಾರ, ಒಂದು ಗೋಪುರ ಅಷ್ಟೇ ಅದ. ಅದರ ಮೇಲೆ 2000 ಕಿಲೋದು ಅಯಸ್ಕಾಂತವನ್ನ ಇಟ್ಟಿದ್ರಂತ. ಇಡೀ ಮಂದಿರವನ್ನೆಲ್ಲ ಆ ಅಯಸ್ಕಾಂತ ಹಿಡಿದಿತ್ತು. 227 ಅಡಿ ಎತ್ತರ, ಅದರ ಮೇಲೆ 2 ಟನ್ನಿನ ಭಾರವಾದಂಥ ಅಯಸ್ಕಾಂತವನ್ನು ಇಟ್ಟಿದ್ರು. ಆ ಅಯಸ್ಕಾಂತನೇ ಇಡೀ ಮಂದಿರವನ್ನೆಲ್ಲ ಹಿಡ್ಕೊಂಡಿತ್ತಿತ್ತು. ಅದನ್ನು ಬ್ರಿಟಿಷರು ಯಾವಾಗ ಆ ಅಯಸ್ಕಾಂತವನ್ನು ತೆಗೆದ್ರು, ಅವಾಗ ಇಡೀ ಆ ಗೋಪುರ ಎಲ್ಲ ಬಿದ್ದು ಹೋಯ್ತು ಅಂತ. ಅದು ಅವರಿಗೆ ಸಮುದ್ರದಲ್ಲಿ, ಸಮುದ್ರದ ಸಮೀಪ ಆದ ಸಮುದ್ರದಲ್ಲಿ ಆ ನಾವುಗಳ ಹೋಗ್ತಿದ್ವಲ್ಲ, ಹಡಗುಗಳನ್ನು ಆ ಅಯಸ್ಕಾಂತ ಜಗತ್ತಿತ್ತಂತ. ಲೋಹ ಚುಂಬಕ ಇಟ್ಟಿದ್ರು. ನೋಡ್ರಿ ಹೇಗೆ ಕಲೆಗಾರರಿದ್ರು. ಅದನ್ನು ಹೀಗೆ ಕಟ್ಟಿದಾರ ಮಂದಿರ. ವಿಶ್ವದ 8 ಅದ್ಭುತಗಳಲ್ಲಿ ಆ ಮಂದಿರನು ಕೂಡ ಒಂದದ. ಅದಕ್ಕೆ 24 ಚಕ್ರಗಳದಾವ. ಗಾಲಿ ಮ್ಯಾಲ ಮಂದಿರ ಅದ. ಸೂರ್ಯನ ಚಕ್ರಗಳು, 7 ಕುದುರೆಗಳನ್ನು ಹೂಡಿದಾರ. ಆ 7 ಕುದುರೆಗಳು ಆ ರಥವನ್ನ ಜಗ್ತಾ ಅದಾವ. ಅದರ ಮೇಲೆ ಭವ್ಯವಾದಂಥ ಶಿಖರ ಅದ. ಅಂಥ ಶಿಲ್ಪಕಲೆ ಭಾರತ ದೇಶದ್ದು. ಭಾರತೀಯರು ಎಲ್ಲ ಕ್ಷೇತ್ರಗಳಲ್ಲಿ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದರು. ವ್ಯಾಕರಣಶಾಸ್ತ್ರ, ಇವತ್ತು ನಾವೇನು ಯೋಗ ನೋಡ್ರಿ, ಜಗತ್ತಿನ ತುಂಬ ಎಲ್ಲ ಯೋಗ ಪ್ರಚಾರದಲ್ಲಿ ಅದು. ಅವಾಗದು 2100 ವರ್ಷಗಳ ಹಿಂದೆ ಆ ಯೋಗವನ್ನು ಪತಂಜಲಿ ಋಷಿ ಈ ದೇಶಕ್ಕೆ ಕೊಟ್ಟರು, ಜಗತ್ತಿಗೆ ಕೊಟ್ಟರು. ಜಗತ್ತಿನಲ್ಲೇ ಮೊಟ್ಟ ಮೊದಲನೇ ತತ್ವಶಾಸ್ತ್ರವನ್ನು ಹೇಳಿದಂಥವ ಒಬ್ಬ ಸಣ್ಣ ಬಾಲಕ, ಆತನ ಹೆಸರು ಕಪಿಲ ಅಂತ.
ಸಾವಿರಾರು ವರ್ಷಗಳ ಹಿಂದೆ ಆತ ತತ್ವಜ್ಞಾನವನ್ನು ಹೇಳಿದ. ತನ್ನ ತಾಯಿ ತಂದೆಗಳನ್ನು ಮುಂದೆ ಕೂಡಿಸಿಕೊಂಡು ಆತ ಈ ಜಗತ್ತಂದ್ರೆ ಏನು, ಜಗತ್ತು ಹೇಗೆ ಹುಟ್ಟಿತು, ನಾನು ಯಾರು ಅಂತ ಹೇಳಿ 8-9 ವರ್ಷದ ಹುಡುಗ ತತ್ವಶಾಸ್ತ್ರವನ್ನು ಹೇಳಿದ. ನಾವೆಲ್ಲರೂ ಈಗ ತತ್ವಶಾಸ್ತ್ರ ಫಿಲಾಸಫರ್, ಜಗತ್ತಿನ ಮೊಟ್ಟ ಮೊದಲನೇ ಫಿಲಾಸಫರ್ ಯಾರು ಅಂತ ನಾವು ಕೇಳಿದ್ವಿ ಅಂತಂದ್ರೆ, ನೀವು ಒಂದು ವೇಳೆ ಗೂಗಲ್ಗೆ ಕೇಳಿದ್ರಿ ಅಂದ್ರೆ ಗೂಗಲ್ ಏನು ಹೇಳ್ತದಂದ್ರೆ ಥೇಮ್ಸ್ ಅಂತ ಅದೊಂದು ಹೇಳ್ತದೆ. ನಾವೇನು ತಿಳ್ಕೊಂಡೇವಿ ಎಲ್ಲರೂ ಭಾರತೀಯರು, ಗೂಗಲ್ ಏನು ಹೇಳ್ತದ ಅದೆಲ್ಲ ಖರೆ ಅಂತ ತಿಳ್ಕೊಂಡೇವಿ. ಗೂಗಲ್ ಹೇಳೋದೆಲ್ಲ ಖರೆ ಇರುವುದಿಲ್ಲ. ಅದು ಗೂಗಲ್ಗೆ ಏನು ಬೇಕಾದ್ರ ಗೂಗಲ್ದಾಗ ಹೀಗಿಟ್ಟಾರ ಜ್ಞಾನ ಎಲ್ಲ ಸುಳ್ಳು ಜ್ಞಾನನೂ ಇರ್ತದ, ಸತ್ಯ ಜ್ಞಾನನೂ ಇರ್ತದೆ. ಅವ್ರ ಹೆಸರ ಹಿಂಗಿಟ್ಟಾರ, ಅದ್ರ ಗೂಗಲ್, ಅದರದು ಗೋಗಲ್, ಅದು ಗೂಗಲ್ ಅಂತ ಮಾಡ್ಯಾರ. ಏನು ಅಂದ್ರೆ ಅದರದು ಅರ್ಥ, ಒಂದರ ಮುಂದೆ 100 ಜೀರೋವನ್ನು ಕೊಟ್ರೆ ಅದಕ್ಕೆ ಗೂಗಲ್ ಅಂತ ಇಟ್ಕೊಂಡಾರ. ಅದರಲ್ಲಿ ಮಾಹಿತಿ ಎಷ್ಟೈತಿ ಅಂದ್ರೆ ಒಂದರ ಮುಂದೆ 100 ಸೊನ್ನೆ ಕೊಟ್ರೆ ಎಷ್ಟಾಗ್ತಲ್ಲ ಅಷ್ಟು ಮಾಹಿತಿ ನಾವು ಕೊಡೋರ್ದು ಅಂತ ಅವ್ರು ಹೇಳೋದು. ಅಂದ್ರೆ ಅದನ್ನು ಲೆಕ್ಕನೆ ಮಾಡ್ಲಿಕ್ಕೆ ಬರುವುದಿಲ್ಲ. ಒಂದ್ರ ಮುಂದೆ 5 ಸೊನ್ನೆ ಕೊಟ್ಟಿವಿ ಅಂದ್ರೆ 1 ಲಕ್ಷ ಆಗ್ತದ, 6 ಸೊನ್ನೆ ಕೊಟ್ಟಿವಿ ಅಂದ್ರೆ 10 ಲಕ್ಷ ಆಗ್ತದ, ಹೀಗೆ ಕೋಟಿ, ದಶಕೋಟಿ, 100 ಕೋಟಿ, 1000 ಕೋಟಿ, ಲಕ್ಷ ಕೋಟಿ ಹಿಂಗಾಗ್ತದಲ್ಲ. ಒಂದು ವೇಳೆ ನಾವು ಒಂದ್ರ ಮುಂದೆ 100 ಸೊನ್ನೆ ಕೊಟ್ಟಿವಿ ಅಂದ್ರೆ ಲೆಕ್ಕನೆ ಮಾಡಕ್ಕೆ ಬರುವುದಿಲ್ಲ, ಅಷ್ಟು ಮಾಹಿತಿ ಅದ. ಅಂದ್ರೆ ಅದರೊಳಗೆ ಎಷ್ಟು ಸತ್ಯನೂ ಇರ್ಬೋದು, ಸುಳ್ಳುನೂ ಇರ್ಬೋದು. ನಮ್ಮಲ್ಲಿ ತತ್ವಶಾಸ್ತ್ರ ಸಣ್ಣ ಹುಡುಗ ಹೇಳಿದ್ದು ಅದು ಜಗತ್ತಿನಲ್ಲೇ ಮೊದಲನೇ ತತ್ವಜ್ಞಾನಿ ಆತ. ಹಾಗೆ ನೃತ್ಯಶಾಸ್ತ್ರ, ರಸಾಯನಶಾಸ್ತ್ರ, ಎಂಜಿನಿಯರಿಂಗ್ದಲ್ಲಿ ನಾವೇನು ಭಗೀರಥ ತಪಸ್ಸು ಮಾಡಿದ ಅಂತ ಕರಿತೀವಿ, ಆತ ಜಗತ್ತಿನ ಮೊಟ್ಟ ಮೊದಲನೇ ಎಂಜಿನಿಯರ್. ಅದು ಆ ಕಡೆ ಹಿಮಾಲಯದಲ್ಲಿ ನದಿ ಹರಿತಿತ್ತು, ಗಂಗಾ ನದಿ. ಅಲ್ಲಿ ಒಂದು ಪರ್ವತವನ್ನು ಕತ್ತರಿಸಿದ ಆತ. ಆತ ಒಂದು ಪ್ಲ್ಯಾನ್ ಮಾಡಿ ಪರ್ವತವನ್ನು ಕತ್ತರಿಸಿ ಅದನ್ನು ಭಾರತ ದೇಶದಲ್ಲಿ ಹರಿಯುವಂಗ ಮಾಡಿದ. ಆತ ಅಭಿಯಂತರಿದ್ದ, ಎಂಜಿನಿಯರ್ ಇದ್ದ. ನಮ್ಮಲ್ಲಿ ಎಲ್ಲನೂ ಪೌರಾಣಿಕವಾಗಿ ಹೇಳುವಂಥ ಒಂದು ಪದ್ಧತಿ. ಗಂಗಾ ಹೇಗೆ ಹುಟ್ಟಿದಳು, ಆತ ಭಗೀರಥ ತಪಸ್ಸು ಮಾಡಿದ, ಆಕೆ ಒಲಿದು ಭೂಮಿಗೆ ಇಳಿದಳು, ಭೂಮಿಗೆ ಒಮ್ಮೆ ಇಳಿದ್ರೆ ಆಕೆಯ ರಭಸವನ್ನು ತಡಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಶಿವನ ಜಡಿಯಲ್ಲಿ ಇಳಿದಳು. ಆನಂತರ ಶಿವನ ಜಡಿಯಿಂದ ಆಶ್ರಮ, ಗುರುಗಳ ಒಂದು ಆಶ್ರಮದಲ್ಲಿ ಬಂದಳು, ಭಗೀರಥನ ಆಶ್ರಮ, ಭೃಗು ಋಷಿ ಆಶ್ರಮಕ್ಕೆ ಬಂದಳು, ಅಲ್ಲಿಂದ ಭೂಮಂಡಲಕ್ಕೆ ಬಂದಳು. ಹೀಗೆಲ್ಲ ನಾವು ಪೌರಾಣಿಕವಾಗಿ ಹೇಳ್ತೀವಿ. ಆದ್ರೆ ಆತ ಅಲ್ಲಿ ಮಾಡಿದ್ದೇನು ಅಂತಂದ್ರೆ ಕೆಲಸ ಮಾಡಿದ, ಯೋಜನೆಯನ್ನ ಮಾಡಿದ, ಪರ್ವತವನ್ನ ಕತ್ತರಿಸಿದ, ಆ ಕಡೆ ಹಿಮಾಲಯದ ಆ ಕಡೆ ಹರಿಯುವಂಥ ನದಿಯನ್ನ ಭಾರತ ದೇಶದಲ್ಲಿ ಹರಿಯುವಂಗ ಮಾಡಿದ. ಅದಕ್ಕೆ ಭಗೀರಥ ತಪಸ್ಸ ಅಂತ ಕರೀತಾರೆ. ಭಗೀರಥ ಕೆಲಸ ಅಂದ್ರೆ ಯಾವುದು ಅಸಾಧ್ಯ ಇರ್ತದ ಅದನ್ನ ಸಾಧ್ಯ ಮಾಡೋದು, ಅದು ಭಗೀರಥ ಕಾರ್ಯ.
ಯಾರಿಗೂ ಯಾವುದೂ ಕಲ್ಪನೆ ಇರುವುದಿಲ್ಲ. ಗಂಗಾ ನದಿ ಈ ದೇಶದಲ್ಲಿ ಹರಿಲಿಕ್ಕೆ ಸಾಧ್ಯನೇ ಇರಲಿಲ್ಲ ಅಂತ ಭಾವಿಸ್ತಿದ್ರಲ್ಲ, ಅದನ್ನ ಆತ ಸಿದ್ಧ ಮಾಡಿದ. ಗಂಗಾ ನದಿ ಭಾರತದಲ್ಲಿ ಹರಿಯುವಂಗ ಮಾಡಿದ. 12 ತಿಂಗಳು ಹರಿಯುವಂಥ ನದಿ ಅದು. ಎಲ್ಲೆಲ್ಲಿ ಬಂಗಾಲದವರೆಗೆ, ಬಂಗಾಲ ಕೊಲ್ಲಿವರೆಗೆ ಎಲ್ಲೆಲ್ಲಿ ಹರಿದಳು ಗಂಗಾ, ಅಲ್ಲೆಲ್ಲ ಭಾರತವನ್ನು, ಭಾರತದ ಭೂಮಿಯನ್ನು ಸಮೃದ್ಧಗೊಳಿಸಿದರು. ಒಂದು ವೇಳೆ ಆ ನದಿ ಇರಲಿಲ್ಲ ಅಂದ್ರೆ ಭಾರತ ಎಷ್ಟು ಬಡವ ಆಗ್ತಿತ್ತು. ಅದನ್ನ ಆತ ಎಂಜಿನಿಯರ್ ಮಾಡಿದ ಭಗೀರಥ. ಹೀಗೆ ಭಾರತ ಯಾವಾಗಲೂ ಸಹಿತ ಅದ್ಭುತವಾದಂಥ ಸಾಧನೆ ಮಾಡಿತ್ತು. ಒಂದು ಫೋರ್ಬ್ಸ್ ಅಂತ ಒಂದು ಪತ್ರಿಕೆ ಅದ ಅಮೇರಿಕಾದವ್ರದ್ದು. ಆ ಪತ್ರಿಕೆಯಲ್ಲಿ ಹೇಳ್ತಾರ ಏನು ಅಂದ್ರೆ, ಭಾರತ ದೇಶ ಜಗತ್ತಿನಲ್ಲಿಯೇ 18ನೇ ಶತಮಾನದವರೆಗೆ ಶ್ರೀಮಂತವಾದಂಥ ದೇಶ ಇತ್ತು ಅಂತ ಅವರು ಹೇಳ್ತಾರ. ಜಗತ್ತಿನಲ್ಲೇ ಭಾರತ ಹೆಚ್ಚು ಬಂಗಾರವನ್ನು ಹೊಂದಿತ್ತು 17ನೇ ಶತಮಾನದವರೆಗೆ ಅಂತ. ನಾವೆಲ್ಲರೂ ಹೇಳ್ತೀವಿ ಬಡ ರಾಷ್ಟ್ರ ಅಂತ. ಬಡವರು ಯಾರೇ ಹೀಗೆ ಎಂಜಿನಿಯರ್ ತಯಾರಾಗಕ್ಕೆ ಸಾಧ್ಯ ಆಗ್ತದೇನು? ಬಡ ರಾಷ್ಟ್ರಗಳಲ್ಲಿ ಕವಿಗಳು ಹುಟ್ಟಲಿಕ್ಕೆ ಸಾಧ್ಯ ಇರ್ತದೇನು? ಎಂಥ ಕವಿಗಳು ನಮ್ಮ ದೇಶದಲ್ಲಿ ಆಗಿ ಹೋದರು. ವ್ಯಾಸ, ವಾಲ್ಮೀಕಿ. ವ್ಯಾಸ 1 ಲಕ್ಷ ಶ್ಲೋಕಗಳುಳ್ಳಂಥ ಮಹಾಭಾರತವನ್ನು ಬರೆದ. ಅದು ಜಗತ್ತಿನಲ್ಲೇ ದೊಡ್ಡದಾದಂಥ ಕಾವ್ಯ. ಗ್ರೀಕ್ ದೇಶದಲ್ಲಿ ಇಲಿಯಡ್ ಮತ್ತು ಓಡಿಸಿ ಅಂತ 2 ಕಾವ್ಯಗಳದಾವು. ಅವು ಇದರಷ್ಟು ಒಂದು ಚಾರಣೆನೂ ಆಗುವುದಿಲ್ಲಂತ, ಅಷ್ಟು ದೊಡ್ಡದು ಮಹಾಭಾರತ. ಅಂಥ ಕವಿಗಳು ನಮ್ಮ ದೇಶದಲ್ಲಿ ಆಗಿ ಹೋದ್ರು. ಬಡ ರಾಷ್ಟ್ರ ಇತ್ತು ಕವಿಗಳು ಹೇಗೆ ತಯಾರಾಗ್ತಿದ್ರು? ಬಡ ರಾಷ್ಟ್ರ ಇತ್ತು ಅಂದ್ರೆ ಶಿಲ್ಪಕಾರರು ಹೇಗೆ ಅಷ್ಟು ಮಂದಿರಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಇತ್ತು? ಬಡ ರಾಷ್ಟ್ರ ಇದ್ರೆ ವಿಜ್ಞಾನಿಗಳು ಹೇಗೆ ಬೆಳೀತಿದ್ರು? ಕಾಳಿದಾಸನಂಥ ಕವಿಗಳು ಕಾಳಿದಾಸನ ಕಾವ್ಯವನ್ನ ಜರ್ಮನ್ ದೇಶದಲ್ಲಿನೂ ಸಹಿತ ತಲೆ ಮೇಲೆ ಹೊತ್ತುಕೊಂಡು ಮೆರವಣಿಗೆ ಮಾಡ್ತಿದ್ರಂತ. ಅಂಥ ಅದ್ಭುತ ಕವಿ ಆತ ಕಾಳಿದಾಸ. 18ನೇ ಶತಮಾನದವರೆಗೂ ಭಾರತ ದೇಶದಲ್ಲಿ ಬಂಗಾರ ಹೆಚ್ಚಿತ್ತಂತ. ಮುಂದೆಲ್ಲರೂ ತೆಗೆದುಕೊಂಡು ಹೋದ ಬಳಿಕ ನಾವು ಬಡವರು ಅಂತ ಇಟ್ಟುಕೊಂಡು ಬ್ರಿಟಿಷರು 200 ವರ್ಷಗಳ ಕಾಲ ಆಳಿದ್ರಲ್ಲ, ಬಡ ರಾಷ್ಟ್ರವನ್ನು ಎದಕ್ಕೆ ಸುಧಾರಣೆ ಮಾಡಲಿಕ್ಕೆ ಆಳ್ಲಿಕ್ಕೆ ಬಂದಿದ್ರೇನು ಅವರು? ಬಡ ರಾಷ್ಟ್ರವನ್ನು ಆಳ್ತಾರೇನು 200 ವರ್ಷಗಳವರೆಗೆ? ಇಲ್ಲಿಂದೆಲ್ಲ ಸಂಪತ್ತನ್ನು ತೆಗೆದುಕೊಂಡು ಹೋಗ್ಲಿಕ್ಕೇನೆ ಬಂದಿರು. ಕೊಹಿನೂರ್ ವಜ್ರ ಈ ದೇಶದಲ್ಲೇನೆ ಇತ್ತು. ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ರಸ್ತಾದ ಮೇಲೆ ಕುಳಿತುಕೊಂಡು ಬಂಗಾರವನ್ನು ಮಾರಾಟ ಮಾಡ್ತಿದ್ರು ಅಂತ ಹೇಳ್ತಾರೆ. ಒಂದು ವಸ್ತ್ರ ಕೊಟ್ರೆ ಬಂಗಾರ ಕೊಡ್ತಿದ್ರು ಅಂತ. ಅಷ್ಟು ದೂರ ನಾವು ಹೋಗುದು ಬೇಡ. ಈಗೇನು ನಮ್ಮದು ರೂಪಾಯಿ ಅದ, ಅವ್ರದ್ದು ಅಮೇರಿಕದೊಂದು ಡಾಲರ್ ಅದ. ಸ್ವಾತಂತ್ರ್ಯ ಸಿಗುವ ಪೂರ್ವದಲ್ಲೇನೆ ಆ ರೂಪಾಯಿ ಮತ್ತು ಡಾಲರ್ ಎರಡೂ ಬರೋಬ್ಬರಿ ಇದ್ದು ಅಂತ ಹೇಳ್ತಾರೆ ಅರ್ಥಶಾಸ್ತ್ರಜ್ಞರು. ನಾವೊಂದು ರೂಪಾಯಿ ಕೊಟ್ಟಿವಿ ಅಂದ್ರೆ ಅವ್ರು ಒಂದು ಡಾಲರ್ ಕೊಡಬೇಕು. ಆದರೆ ಈಗೇನಾಯಿತು ಆರ್ಥಿಕ ಪರಿಸ್ಥಿತಿ ಅಂದ್ರೆ, ನಮ್ಮದು ಒಂದು ಅವ್ರದ್ದು ಒಂದು ಡಾಲರ, ನಾವು ಅದಕ್ಕೆ 80 ರೂಪಾಯಿ ಕೊಡಬೇಕು.
ನಮ್ಮ 1 ರೂಪಾಯಿ 80ರಷ್ಟು ಮೌಲ್ಯವನ್ನು ಕಳ್ಕೊಂಡಿತ್ತು. ಅವ್ರದ್ದು $1 80ರಷ್ಟು ಬೆಲೆಯನ್ನು ಹೆಚ್ಚಿಸಿಕೊಂಡಿತ್ತು. ಈಗ ನಾವು ಬದುಕಬಹುದು ಬಡವರಾಗಿ ಸ್ವಲ್ಪ, ಆದ್ರೆ ಭಾರತೀಯರಲ್ಲಿ ಇನ್ನೂ ಸಾಕಷ್ಟು ಸಾಮರ್ಥ್ಯ ಇರ್ತದೆ. ನಾವೆಲ್ಲ ಹೊರದೇಶವನ್ನು ನೋಡಿ ನೋಡಿ ಅಂತೀವಿ, ಭಾರತ ಬಹಳ ಬಡವದ. ಹೀಗೆ ಒಬ್ಬ ಹೆಣ್ಮಗಳು ಆಕೆಯನ್ನ ಅಮೇರಿಕಕ್ಕೆ ಮದುವೆ ಮಾಡಿ ಕೊಟ್ಟಿದ್ರು. ಆಕೆ ಏನು ಬಹಳ ಸಾಲಿ ಕಲ್ತಿರ್ಲಿಲ್ಲ, ಅಷ್ಟೇ ಸ್ವಲ್ಪ ಸಾಲಿ ಕಲ್ತಿದ್ದಳು. ಒಬ್ಬ ಎಂಜಿನಿಯರಿಗೆ ಮದುವೆ ಮಾಡಿ ಕೊಟ್ಟಿದ್ರು. ಆ ಎಂಜಿನಿಯರ್ನು ಭಾರತೀಯದವನೇ, ಅವನು ಹೊರದೇಶದಲ್ಲಿ ಇರ್ತಿದ್ದ, ಅಮೇರಿಕಾದಲ್ಲಿ. ಅಮೇರಿಕ ಬಹಳ ಶ್ರೀಮಂತವಾದಂಥ ದೇಶ ಅದು. ಈಗ ಅಲ್ಲೆಲ್ಲ ದೊಡ್ಡ ದೊಡ್ಡ ರಸ್ತಾಗಳು, ದೊಡ್ಡ ದೊಡ್ಡ ಮನೆಗಳು, 24 ತಾಸು ಮನೆಯಲ್ಲಿ ವಿದ್ಯುತ, ನೀರು ಎಲ್ಲ ವ್ಯವಸ್ಥೆ ಇರ್ತಿತ್ತು. ಆಕೆಗೆ ಸ್ವರ್ಗದಾಗಿದ್ದಂಗೆ ಅನಿಸಿತ್ತು. ಅವಾಗ ಗಂಡಿದ್ದಲ್ಲ, ಅವನಿಗೆ ಮಾತ್ರ ಭಾರತ ಅಂದ್ರೆ ಬಹಳ ಗೌರವ. ಆತ ಹೀಗೆ ಒಂದು ಮುಂದೆ ಯಾವುದೋ ಒಂದು ಯುಗಾದಿನೋ ಯಾವುದೋ ಒಂದು ದೀಪಾವಳಿ ಹಬ್ಬಕ್ಕೆ ಭಾರತಕ್ಕೆ ಹೋಗುನು ಅಂತಂದಂತ. ಅವಾಗ ಹೆಂಡತಿ ಹೇಳಿದಳು, ಅಲ್ಲಿ ಹೋಗಿ ಏನು ಮಾಡೋದದ ಭಾರತದಲ್ಲಿ, ಅಲ್ಲಿ ಏನಂತ ಹೋಗೋದು, ಏನದ ಅಲ್ಲಿ ಅಂದ. ಅವಾಗ ಗಂಡ ಹೇಳ್ದ, ಇಲ್ಲ ಹೋಗೋಣ, ಅಲ್ಲಿ ಬಹಳ ಒಳ್ಳೆ ಜನರದಾರ ಭಾರತ ದೇಶದಲ್ಲಿ ಅಂತ. ಅವಾಗ ಗಂಡನ ಒತ್ತಾಯಕ್ಕ ಹೆಂಡತಿ ತಯಾರಾದಳು. ಇನ್ನೇನು ಅಮೇರಿಕಾದಲ್ಲಿ ವಿಮಾನದಲ್ಲಿ ಕುಳಿತು ಭಾರತಕ್ಕೆ ಬರಬೇಕು, ವಿಮಾನದಲ್ಲಿ ಕುಳಿತಿದ್ರು. ಅದು ವಿಮಾನ ಹೀಗೆ ಟೇಕಪ್ ಆಗ್ಬೇಕಲ್ಲ, ಹಾರಬೇಕಲ್ಲ, ಅವಾಗ ಅದು ಅಲಿಗಾಡ್ಲಿಕ್ಕೆ ಶುರು ಮಾಡ್ತಂತ. ಅವಾಗ ಹೆಂಡತಿ ಅಂದಳು, ನೋಡು ಭಾರತ ಅಂದ್ರೆ ಇಲ್ಲೇ ವಿಮಾನಗಳು ಅಲಿಗಾಡ್ಲಿಕ್ಕೆ ಶುರು ಮಾಡ್ತಾವ, ಇನ್ನು ಅಲ್ಲಿ ಹೋದ್ರೆ ಗತಿ ಏನು ನಂಬುದು. ಆ ಬಳಿಕ ಭಾರತಕ್ಕೆ ಬಂದರು, ಭಾರತದಲ್ಲಿ ಲ್ಯಾಂಡಿಂಗ್ ಆಗಬೇಕು, ವಿಮಾನ ಇಳಿಬೇಕು, ಅವಾಗೂ ಅಲುಗಾಡಿತಂತ. ಆಕಿ ಅಂದಳು, it happens only in India, ಈಗ ನಾವು ಭಾರತಕ್ಕೆ ಬಂದೀವಿ ಅಂತ ತಿಳ್ಕೊಳ್ಬೇಕು ಅಂತ ಹೇಳಿದ್ರು. ಇದು ಭಾರತದಾಗನೇ ಹಿಂಗೆ ಆಗೋದು. ಹಾಗೇ ಆಕೆ ಹೇಳ್ತಾನೆ ಇದ್ರು. ಗಂಡ ಸುಮ್ಮನೆ ಇರ್ತಿದ್ದ. ಮುಂದೊಂದು ಕಾರ್ ಗಾಡಿ ಮಾಡಿಕೊಂಡು ಹೊರಟರು, ಒಂದು ಹಳ್ಳಿಗೆ ಹೋಗಬೇಕು. ಹೋಗುವಾಗ ನಮ್ಮ ದೇಶದ ಕಚ್ಚಾ ದಾರಿ, ದಾರಿ ಮಧ್ಯದಾಗ ಹೋಗುದ್ರಾಗನೇ ಪಂಕ್ಚರ್ ಆಯ್ತು. ಹೆಂಡತಂತೂ ಹೇಳಿದ, ನೋಡಿ ನಿನಗೆ ಮೊದಲೇ ಹೇಳಿದ್ದೆ ನಾನು, ಭಾರತ ಅಂದ್ರೆ ಹಿಂಗೆ ಆಗುವುದನೇ ಇದು. ಅವ ಗಂಡ ಕೇಳಿದಂಥ ಡ್ರೈವರ್ಗೆ, ಏನಪ್ಪ ಮತ್ತೊಂದು ಏನ್ರಿ ಗಾಲಿ ಅದು ಇಟ್ಟಿ ಏನೋ ಅಂತ, ಸ್ಟೆಪ್ನಿ ಏನ್ರಿ ಇಟ್ಟದೇನೋ ಅಂತ ಕೇಳಿದಂತ. ಅವ ಇಟ್ಟಿಲ್ಲ ಅಂದಂತ. ಹೆಂಡತಿಗೆ ಸಿಟ್ಟು ಬಂತು. ಅವ್ರಿಗಿಬ್ಬರಿಗೆ ಅಲ್ಲೇ ಕೂಡಿಸಿ ಆತ ಗಾಲಿಯನ್ನು ಬಿಚ್ಕೊಂಡು ಪಂಕ್ಚರ್ ತಕೊಂಡು ಬರ್ತೀನಿ ಅಂತ ಹೋದ. ಇವ್ರು ಅಲ್ಲೇ ಕುಳಿತಿದ್ರು. ಆ ಬಳಿಕ ಗಂಡ ಅಂದ, ಇಲ್ಲೇ ಒಂದು ಗುಡಿಸಲು ಕಾಣ್ತದ, ಅಲ್ಲಿ ಹೋಗೋಣ, ಸ್ವಲ್ಪ ಕುಳಿತುಕೊಂಡು ಬರೋಣ ಅಂತ ಹೇಳಿ ಆ ಹೆಂಡತಿನ ಕರ್ಕೊಂಡು ಹೋದ. ಅಲ್ಲಿ ಒಂದು ಸಣ್ಣದಾದಂಥ ಗುಡಿಸಲ, ಸುತ್ತಮುತ್ತಲು ಸ್ವಲ್ಪ ಹೂಬಳ್ಳಿ ಗಿಡಗಳು. ಮುಂದ ಒಬ್ಬಕ್ಕಿ ಅಜ್ಜಿ ಕುಳಿತಿದ್ದಳು. ಇವರು ಹೋದರು. ಇವರು ಬರುವುದನ್ನು ನೋಡಿ ಅಜ್ಜಿ ಬರ್ರಿ ಅಂತ ಕರೆದಳು. ಆನಂತರ ಆಕೆ ಮನೆಯೊಳಗೇನು ಗುಡಿಸಲ ಬಡವಿದ್ದಳು. ಮನೆಯೊಳಗೊಂದು ಹರಿದು ಚೀಲ ತಟ್ಟಿತ್ತು. ಚೀಲ ತಟ್ಟವನ್ನು ಹಾಸಿದಳು. ಕೂಡ್ರಿ ಅಂತಂದಳು. ಕೂತ್ರು. ಆ ಬಳಿಕ ಆಕೆ ಅಜ್ಜಿ ಅವಾಗನೇ ಬಿಸಿ ಬಿಸಿ ರೊಟ್ಟಿ ಮಾಡಿದಳು, ಪುಂಡಿ ಪಲ್ಲಿ ಚಟ್ನಿ ಮಾಡಿದ್ದಳು. ಆಕೆ ಇವರಿಗೆ ಕೈಯಾಗ ಒಂದೆರಡು ರೊಟ್ಟಿ, ಒಂದಿಷ್ಟು ಪುಂಡಿ ಪಲ್ಲಿ ಚಟ್ನಿ, ಎಣ್ಣೆ ಹಾಕಿ ಕೊಟ್ಲು ಇವ್ರ ಕೈಯಾಗ. ತಿನ್ರಿ, ಭಾಳ ದೂರಿಂದ ಬಂದಾರೆ ಅಂತ ಅನಿಸ್ತದ, ಬಹುಶಃ ನಿಮ್ಮನ್ನ ನೋಡ್ರೆ ಹಸದಾರೆ ಅಂತ ಕಾಣಿಸ್ತದ, ಉಣ್ರಿ ಅಂತಂದು ಕೊಟ್ಲು. ಗಂಡ ನೋಡಿದಲ್ಲ ರೊಟ್ಟಿ ಮತ್ತು ಪುಂಡಿ ಪಲ್ಲಿ, ಬಹಳ ಸಂತೋಷ ಆಯ್ತು ಆತನಿಗೆ. ರೊಟ್ಟಿ ಉಂಡು ಬಹಳ ದಿವಸ ಆಗಿತ್ತು, ಅವನಿಗೆ ಬಹಳ ಆನಂದ ಆಯ್ತು. ಆದರೆ ಹೆಂಡತಿಗೆ ಮಾತ್ರ ಚಲೋ ಅನಿಸ್ಲಿಲ್ಲ. ಆಕೀಗ ಅಮೇರಿಕಾದಾಗ ಬ್ರೆಡ್ಡ ಬಿಸ್ಕಿಟ ಉಂಡಿದ್ಲು, ಇದು ರೊಟ್ಟಿ ಇನ್ನೇನಾಗಬೇಕು, ಆದರೂ ಸುಮ್ಮ ತಿನ್ನೋಣ ಅಂತ ಹೇಳಿ ಉಣ್ತಿದ್ದಳು. ಇವ ಮಸ್ತಾಗಿ 4 ರೊಟ್ಟಿ ಪುಂಡಿ ಪಲ್ಯ ಚಟ್ನಿ ಎಲ್ಲ ಉಂಡ. ಕೊನೆಗೆ ಊಟ ಆದ ಬಳಿಕ ಹರವ್ಯಾಗಿ ನೀರು ಕೊಟ್ಲ ಅಜ್ಜಿ, ಕುಡಿದ್ರು. ಅವಾಗಿನ್ನು ಹೋಗಬೇಕು. ಈತ ಇದ್ದಲ್ಲ, ಇವನಿಗೆ ಹೆಂಡತಿ ಹೇಳಿದಳು, ನೋಡು ಅಜ್ಜಿ ಇಷ್ಟು ರೊಟ್ಟಿ ಕೊಟ್ಟಾಳ, ಪುಂಡಿ ಪಲ್ಯ ಕೊಟ್ಟಾಳ, ಆಕೆಗೆ ಒಂದು $10 ಓದ್ ಕೊಡು ಅಂತ ಹೇಳಿದಳು. ಇವ ಹೋಗಿ ಕುಡ್ಲಿಕ್ಕೆ ಹೋದ, ಅಜ್ಜಿಗೆ ರೊಕ್ಕ ಕೊಡ್ಲಿಕ್ಕೆ ಹೋದ. ಒಂದು $10 ಅಂದ್ರೆ 500 ರೂಪಾಯಿ ಅಂತ ಇಟ್ಕೊಡ್ರಿ. ಅಷ್ಟು ಕುಡ್ಲಿಕ್ಕೆ ಹೋದ. ಅವಾಗ ಅಜ್ಜಿ ಹೇಳಿದಳು, ಇದಕ್ಕೆ ಯಾಕೆ ರೊಕ್ಕ ಅಂತಂದಳು. ನೀವು ಬಂದದ್ದೇ ನಮ್ಮ ಭಾಗ್ಯ ಅಂತ ಹೇಳಿದಳು. ಅವಾಗ ಇವ ಗಂಡ ಬಂದು ಹೇಳ್ದ, ಅಜ್ಜಿ ಬೇಡ ಅಂತಾಳ ರೊಕ್ಕ ಅಂತಂದ. ಅವಾಗ ಹೆಂಡತಿ ಏನು ತಿಳ್ಕೊಂಡು ಅಂದ್ರೆ, ಬಹುಶಃ ಇದು $10 ಅಂದ್ರೆ ಕಡಿಮೆ ಆಗಿ ಒಲ್ಲೆ ಅಂತಿರ್ಬೇಕು, ಹೆಚ್ಚು ಡಾಲರ್ ಬೇಡ್ತಿರ್ಬೇಕು, ಇನ್ನೊಂದು $20 ಕೊಡು ಅಂತಂದಳು. ಇವ ಹೆಚ್ಚು ಡಾಲರ್ ಕೊಡ್ಲಿಕ್ಕೆ ಹೋದ. ಅಜ್ಜಿ ಹೇಳಿದಳು, ರೊಕ್ಕ ಬೇಡ ನನಗ, ನಮ್ಮಲ್ಲಿ ಅತಿಥಿ ದೇವೋ ಭವ ಅಂತಾರ. ಯಾರು ನಮ್ಮ ಮನೆಗೆ ಬರ್ತಾರ ಅವ್ರನ್ನೇ ದೇವ್ರಂತಾರ. ದೇವ್ರಂದ್ರ ನಮ್ಮ ಮನೆಗೆ ಬಂದು ಅವರು ನಮಗೆ ಸಂತೋಷ ಕೊಡ್ತಾರ. ನಾವು ಮಾಡಿರುವಂಥ ಅನ್ನವನ್ನು ಉಂಡು ನಮ್ಮ ಪುಣ್ಯವನ್ನ ಹೆಚ್ಚಿಸ್ತಾರ, ಅದಕ್ಕೆ ಅವರು ದೇವರು. ನಮ್ಮ ಮನೆಯನ್ನ ಸಂತೋಷದಿಂದ ತುಂಬುತ್ತಾರ. ನಾವು ಅವ್ರಿಗೆ ಊಟ ಮಾಡಿಸಿದ್ವಿ ಅಂದ್ರೆ ನಾವು ದೇವ್ರಿಗೆ ಊಟ ಮಾಡಿಸಿದ್ವಿ ಅಂತ ತಿಳ್ಕೊಳ್ತೀವಿ, ರೊಕ್ಕ ಬೇಡ ಅಂತಂದಳು. ಅವಾಗ ಈ ಹೆಂಡತಿಗೆ ಬಂದು ಹೇಳ್ದ, ಅಜ್ಜಿ ತೆಗೆದುಕೊಳ್ತಾ ಇಲ್ಲ ಅಂತ. ಈಕೆ ಏನ್ ತಿಳ್ಕೊಂಡ್ಲು ಅಂದ್ರೆ ಇನ್ನೂ ಬಹುಶಃ ಕಡಿಮೆ ಆಗೈತಿ ಅಂತ.
ಅವಾಗ ಅಂದಳು ಹೆಂಡತಿ, ಅಲ್ಲ ಕುಡ್ದ 2-3 ರೊಟ್ಟಿ ಕೊಟ್ಟಾಳ, ಸ್ವಲ್ಪ ಪುಂಡಿ ಪಲ್ಲಿ ಚಟ್ನಿ ಕೊಟ್ಟಾಳ, ಇಷ್ಟು $20 ಕೊಟ್ಟರು ಅಲ್ಲಿ ಅಂತಾಳೇನು, $100 ಕೊಟ್ಟು ಬಿಡು ಅಂತಂದು. ಅವಾಗ ಅಜ್ಜಿ ಅಂದಳು, ನೋಡು ನೀನು 100 ಅಲ್ಲ $1000 ಕೊಟ್ಟರು ನನಗೆ ಬೇಕ, ರೊಕ್ಕ ಕಡಿಮೆ ಅಂತ ನಾವು ಅಲ್ಲಿ ಅಂತ ಹೇಳ್ತಾ ಇಲ್ಲ. ಯಾರು ನಮ್ಮ ಮನೆಗೆ ಬರ್ತಾರ ಅವ್ರಿಗೆ ಉಣಿಸುವುದು ನಮ್ಮ ಮನೆಯ ಪರಂಪರೆ ಅದ, ಅದಕ್ಕೆ ನಾವು ರೊಕ್ಕದಿಂದ ತೂಗುವುದಿಲ್ಲ. ಅವಾಗ ಗಂಡಂದ, ನೋಡು, it happens only in India, ಇದು ಮಾತ್ರ ಭಾರತ ದೇಶದಲ್ಲಿ ಆಗ್ತದೆ. ಭಾರತ ದೇಶದಲ್ಲಿ ರಸ್ತೆಗಳು ಚೆನ್ನಾಗಿರ್ಲಿಕ್ಕಿಲ್ಲ, ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಇರ್ಲಿಕ್ಕಿಲ್ಲ, ದೊಡ್ಡ ದೊಡ್ಡ ಮನೆಗಳು ಯಾರೂ ಕಟ್ಕೊಂಡಿರ್ಲಿಕ್ಕಿಲ್ಲ. ಆದ್ರೆ ಭಾರತೀಯರು ಮಾತ್ರ ಹೃದಯದಲ್ಲಿ ಜಗತ್ತಿನಲ್ಲಿ ಎಲ್ಲರಕ್ಕಿಂತ ಶ್ರೀಮಂತರದಾರು ಅಂತ. ನಾವು ಇಲ್ಲಿ ಏನೋ ರೊಕ್ಕದಿಂದ ತೂಗುವಂಥವ್ರಲ್ಲ, ನಾವು ಸಂತೋಷಕ್ಕಾಗಿ ಜೀವನವನ್ನು ಸಾಗಿಸುವಂಥವ್ರು ಅಂತ. ಹಾಗೆ ಭಾರತ ಅಂದ್ರೆ ಅದೊಂದು ವೈಭವದ ದೇಶ. ನಾವೆಲ್ಲ ಈಗ ಹೊರದೇಶವನ್ನು ನೋಡಿ ನೋಡಿ ನಮಗೇನು ಅನಿಸ್ತದ ಅಂದ್ರೆ, ನಾವು ಎಲ್ಲಿ ಹುಟ್ಟೇವಿಪ್ಪ ಅಂತಂದ್ರೆ ಬಡ ರಾಷ್ಟ್ರದಲ್ಲಿ ಹುಟ್ಟೇವಿ. ನಾವು ಬಡ ರಾಷ್ಟ್ರದಲ್ಲಿ ಹುಟ್ಟಿಲ್ಲ. ಯಾವ ದೇಶದಲ್ಲಿ ಬುದ್ಧ ಹುಟ್ಟಿದ, ಯಾವ ದೇಶದಲ್ಲಿ ಮಹಾವೀರರು ಹುಟ್ಟಿದರು, ಯಾವ ದೇಶದಲ್ಲಿ ಬಸವಣ್ಣವರು ಹುಟ್ಟಿದಾರ, ಯಾವ ದೇಶದಲ್ಲಿ ಸಂತರು ಶರಣರು ಹುಟ್ಟಿದಾರ, ಅಂಥ ದೇಶದಲ್ಲಿ ನಾವು ಹುಟ್ಟೇವಿ. ನಾವು ಪುಣ್ಯವಂತರು ಅಂತ ಭಾವಿಸಬೇಕು. ಹೊರದೇಶದವರ ಕೇಳ್ಕೊಂಡ್ರು ಏನು ಅಂದ್ರೆ, ಒಬ್ಬ ಮ್ಯಾಕ್ಸ್ ಮೂಲರ್ ಅಂತ ಹೇಳಿ ಜರ್ಮನ್ದವ, ಆತ ಕೇಳ್ಕೊಳ್ತಾನ, ದೇವರಿಗೆ ಕೇಳ್ಕೊಳ್ತಾನಂತ, ದೇವರೇ ನನಗೆ ಮುಂದಿನ ಜನ್ಮ ಅನ್ನೋದು ಏನಾದರೂ ಒಂದು ಇದ್ರೆ ನೀನು ಮತ್ತೆ ನನ್ನನ್ನು ಹುಟ್ಟಿಸೋದಿದ್ರೆ ಭಾರತ ದೇಶದಲ್ಲಿ ಹುಟ್ಟಿಸು ಅಂತ ಕೇಳ್ಕೊಂಡ.